ಸುಜಯ್ ಎಜುಕೇಶನಲ್ ಅಂಡ್ ವೆಲ್ಫೇರ್ ಸೊಸೈಟಿ ಕಲಬುರಗಿ ಆಶ್ರಯದಲ್ಲಿ ನಡೀತಾ ಇರುವ ಕಲಿಕಾ ಸ್ನೇಹಿ ಪುರಸ್ಕಾರ ಕಾರ್ಯಕ್ರಮವು ಶಿಕ್ಷಣ ಕ್ಷೇತ್ರದಲ್ಲಿ ಅದ್ವಿತೀಯ ಸೇವೆ ಸಲ್ಲಿಸಿದ ಗುರುಗಳ ಗೌರವಕ್ಕಾಗಿ ಭವ್ಯವಾಗಿ ಆಯೋಜಿಸಲಾಗಿದೆ ಅಂತ ಸುಜಯ್ ಎಜುಕೇಶನಲ್ ಅಂಡ್ ವೆಲ್ಫೇರ್ ಸೊಸೈಟಿ ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದೆ. ಸುಜಯ್ ಎಜುಕೇಶನಲ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಗಿದ್ದು, ಸುಜಯ್ ಎಜುಕೇಶನಲ್ ಅಂಡ್ ವೆಲ್ಫೇರ್ ಸೊಸೈಟಿ ಕಲಬುರಗಿ ಆಶ್ರಯದಲ್ಲಿ ನಡೀತಾ ಇರುವ ಕಲಿಕಾ ಸ್ನೇಹಿ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವು ಶಿಕ್ಷಣ ಕ್ಷೇತ್ರದಲ್ಲಿ ಅದ್ವಿತೀಯ ಸೇವೆ ಸಲ್ಲಿಸಿದ ಗುರುಗಳಿಗೆ ಗುರುಗಳು ಗೌರವಕ್ಕಾಗಿ ಭವ್ಯವಾಗಿ ಹಮ್ಮಿಕೊಳ್ಳಲಾಗಿದೆ. ಅಂಗನವಾಡಿ ಹಂತದಿಂದ ಪಿಜಿ ಮಟ್ಟದವರೆಗೆ ಕಾರ್ಯನಿರ್ವಹಿಸ್ತಾ ಇರುವ ಒಟ್ಟು ನೂರ ಐವತ್ತೊಂದು ಶಿಕ್ಷಕರು ತಮ್ಮ ಸಂಘಟನೆಯ ಶಿಫಾರಸ್ಸಿನ ಮೇರೆಗೆ ಆಯ್ಕೆಯಾಗಿದ್ದು, ಈ ಪುರಸ್ಕಾರವು ಶಿಕ್ಷಕರ ಸೇವಾ ಮನೋಭಾವ, ಶ್ರಮ ಮತ್ತು ಸಮಾಜ ನಿರ್ಮಾಣದಲ್ಲಿ ಅವರ ಅಮೂಲ್ಯ ಪಾತ್ರಕ್ಕೆ ಶಾಶ್ವತ ಮಾನ್ಯ- ಮಾನ್ಯತೆ ನೀಡುವ ಉದ್ದೇಶವನ್ನ ಹೊಂದಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಲೋಕಸಭಾ ಸದಸ್ಯರು ನಿರ್ವಹಿಸಲಿದ್ದಾರೆ ಹಾಗೂ ನೇತೃತ್ವವನ್ನ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ನಿರ್ಗುಡಿ ಮಹಾರಾಜರು ವಹಿಸಿಕೊಳ್ಳಿದ್ದಾರೆ. ಘನ ಸಾನ್ನಿಧ್ಯವನ್ನ ಡಾಕ್ಟರ್ ದಾಕ್ಷಾಯಿಣಿ ಅವ್ವ ಅವರು ವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳು, ಡಿಗ್ರಿ ಕಾಲೇಜುಗಳ ಜಂಟಿ ನಿರ್ದೇಶಕರು, ಪಿಯು ಕಾಲೇಜು ಉಪನಿರ್ದೇಶಕರು, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆ ಹಿರಿಯ ಅಧಿಕಾರಿಗಳು ಹಾಗೂ ಕಲಬುರಗಿ ಮಾನ್ಯ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಮತ್ತು ಸಂಸದರು ಉಪಸ್ಥಿತರಿದ್ದು ಪುರಸ್ಕಾರ ವಿತರಣೆ ಮಾಡಲಿದ್ದಾರೆ ಅಂತ ತಿಳಿಸಿದ್ದಾರೆ.
ಅತ್ಯಂತ ಮೌಲ್ಯಯುತವಾಗಿ ಸಮಾಜದಾಗ ಒಳ್ಳೆಯ ನಾಗರಿಕ ರೂಪಿಸುವಂಥ ನಮ್ಮ ಶಿಕ್ಷಕರಿಗೆ ಗೌರವ ಕೊಡುವ ಸಲುವಾಗಿ ಈ ಒಂದು ಕಾರ್ಯವನ್ನು ಸುಜಯ್ ಎಜುಕೇಷನಲ್ ಆ್ಯಂಡ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಪ್ರತಿ ವರ್ಷವೂ ಕೂಡ ನಾವು ಮಾಡ್ತೇವೆ. ಈ ವರ್ಷವೂ ಮಾಡ್ತಿದ್ದೇವೆ. ಅದಕ್ಕೆ ಆ, ವಿಶೇಷವಾಗಿ ನಮ್ಮೆಲ್ಲ ಆ, ಮಾಧ್ಯಮದವರು, ಪತ್ರಿಕಾ ಮಿತ್ರರು ಎಲ್ಲ ಆಗಮಿಸಿ ಇವತ್ತೇನು ತಾವು ಕೂಡ ಶಿಕ್ಷಕರಂತೆ ಏನು ಉನ್ನತ ಸ್ಥಾನದಲ್ಲಿ ಇರು ಇರ್ತೀರಿ. ನೀವು ಕೂಡ ನಮ್ಮ ಆ, ಪ್ರತಿಯೊಂದಕ್ಕೂ ನಮ್ಮ ಮೌಲ್ಯಯುತವಾದಂಥ ಆ, ಕಾರ್ಯಕ್ರಮ ಆಗಲಿ, ಸಂಸ್ಕೃತ ಆಗಲಿ, ಇನ್ನೊಂದಾಗಲಿ ನೀವು ಬೆಳೆಸ್ಬೇಕಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಪ್ರಾಥಮಿಕದಾಗ ಸರ್ಕಾರದ ಹತ್ತು, ಅನುದಾನದ ಐದು, ಆ, ಅನುದಾನ ಅನುದಾನ ಇರ್ಲಾದವ್ರಿಗೆ ಒಂದು ಐದು ಸರ್. ಒಟ್ಟಾರೆ ಒಂದು ವಿಭಾಗಕ್ಕೆ ಹತ್ತು ಶಿಕ್ಷಕರನ್ನ ನಾವು ಆಯ್ಕೆ ಮಾಡ್ಕೊಂಡಿರ್ತೇವೆ.
Bureau report, S S V news, Kalaburagi.